ಹೇ ಪ್ರಭು ಹರಿರಾಮಕೃಷ್ಣ ಜಗನ್ನಾಥ ಪ್ರೇಮಾನಂದ, ಏ ಕ್ಯಾ ಹುವಾ?
ನಾವು ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು. ಈ ಕಾಯಿ ಪೂಜೆ ಯಾಕೆ ಸ್ವಾಮಿಗಳೇ?
ಶಿಷ್ಯ, ಹಂಗ ಅನ್ಬಾಡ ಮಾರ, ಇದರಿಂದ ಮೂರೊತ್ತು ಕೂಳ್ ತಿಂತೀವಿ ನಾವು. ಏನ?
ಹಾ.
ನಡಿ, ಹಿಂದೋಗಿ ಒಂದ್ ರೌಂಡ್ ಹಾಕೊಂಡ್ ಬರೋಣಂತ.
ನಡ್ರಿ.
ಯಾರು ಇಲ್ಲ ಈಗ. ಏನು ಶಿಷ್ಯ, ಎಲ್ಲಿ ಬಂತ್ ನಮ್ಮ ಪರಿಸ್ಥಿತಿ? ಆ ಮೊದಲು 100 ರೂಪಾಯಿ ಪರ್ಸದ ಎಲ್ಲ ಹೊಡಿತಿದ್ವಿ. ಈಗ ನೋಡು, ಕುತ್ತಾ ಚಾ BP ಬಂತ್ ನಮ್ದು. ಏನ್ ಮಾಡ್ತಿ?
ಏನ್ ಮಾಡಕ್ ಬರಲ್ರಿ, ಕುಡಿಯಬೇಕು.
ಪಾಲಿ ಬಂದಿದ್ ಪಂಚಾಮೃತ ಅನ್ಭವಿಸ್ಬೇಕು. ಕುಡಿತೋ, ಏನ್ ಮಾಡಕ್ ಬರ್ಲ.
ಓ ಸ್ವಾಮಿಗಳ, ಸ್ವಲ್ಪ ತಗೋರೀಪ, ಮತ್ತೆ ಯಾರಿಗಾರ ಬಂದಾಗ ಧರ್ಮದೇಟ್ ಕಡೆ ಹೊಡಿಸಿ ಗಿಡಿಸಿರಿ.
ನೀ ತಲೆ ಕೆಡ್ಸಬೇಡ, ನಾ ಎಲ್ಲ ಮೇಂಟೈನ್ ಮಾಡ್ತೀನಿ. ಯಾಕೆ ತಲೆ ಕೆಡ್ಸ್ಕೊಂತಿ?
ನೀವು ಮೇಂಟೈನ್ ಮಾಡೋದು ಗೊತ್ತೈತ್ರಿ, ಮೊದ್ಲ ಅವಾಗ ಭಾಳ ಜಗಳ ಆಗ್ಯಾವು, ಅದಕ್ಕೆ ಸ್ವಲ್ಪ ಸ್ವಲ್ಪ ಕಮ್ಮಿ ಕುಡಿ.
ಇರ್ಲಿ ತಡ್ಕೊ, ಏನಾಗಲ್ಲ.
ಓ ಸ್ವಾಮಿಗಳ, ನೀವು ಕುಡಿದಾಗ ಗೊತ್ತೈತ್ರಿ, ಮತ್ತೇನು ಮುಚ್ಚ ಮುಚ್ಚ ಕುಡಿತೀರಿ?
ಶಿಷ್ಯ, ನಾ ಎದಕ್ ಮುಚ್ಕೊಂಡ್ ಕುಡಿತೀನಿ ಅಂತಂದ್ರೆ, ಎಲ್ಲಿ ನೀ ನೋಡಿ ಮತ್ತೆ ನಾನು ನೋಡಿ ನೀ ಚಟ ಕಲಿತೀನಿ ಅಂತೇಳಿ.
ಮತ್ತೆ ದಿನಾ ಕುಡಿತೀರಿ ನನ್ನ ಮುಂದೆ, ಮತ್ತೆ ದಿನಾ ಕಲಿಲಾರ್ದ ಇವತ್ತು ಕಲಿತೀನಿ ಏನ್ರಿ ನಾ?
ಹಿಂಗೆ ಡೈರೆಕ್ಟ್ ಕುಡಿದ್ ಬೇರೆ, ಹಿಂಗೆ ಮುಚ್ಕೊಂಡ್ ಕುಡಿದ್ ಬೇರೆ.
ಆತಾಳ್ರಿ, ಸಣ್ಣದಿರಲ್ರಿ.
ನೋಡು, ಮತ್ತೆ ಯಾರ ಅಲ್ಲಿ ಭಕ್ತಾದಿಗಳು ಬರ್ತಾರನ, ಇನ್ನೊಂದು ರೌಂಡ್ ಹಾಕೊಂಡ್ಬಿಡೋಣಂತೆ.
ಓ ಸ್ವಾಮಿಗಳು ಯಾರ ಬಂದಂಗ ಅದ್ರಿ, ನಡ್ರಿ ನಡ್ರಿ ಹೋಗು ನಡ್ರಿ.
ತಡಿ ತಡಿ, ಇದ್ರ ತಡಿ.
ನಡ್ರಿ ನಡ್ರಿ ಹೋಗು ನಡ್ರಿ.
ಬಾ ಹಂಗಾದ್ರೆ.
ಸಕಾಸ್ ಬರ್ರಿ.
ಶಿವ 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 ಶಿವ.
ಪ್ರಿಯ ವೀಕ್ಷಕರೇ, ನಮ್ಮ ಉಲ್ಟಾ ಸ್ವಾಮಿ ಘಟಪ್ರಭಾದಿಂದ ಘಟ್ರೊಳಗೆ ತಪಸ್ ಮಾಡಿ ಎದ್ದು ಬಂದಿದ್ದಾರೆ. ಅವರು ಒಂದಿಷ್ಟು ಆಯುರ್ವೇದಿಕ್ ಹೇಳ್ಕೊಡ್ತಾರೆ. ಅದರೊಳಗಡೆ ಮೊದಲು BP ಅಂತ ಅವ್ರ ಹತ್ರ ಕೇಳೋಣ. ಸ್ವಾಮೀಜಿ, ಏ ಸ್ವಾಮೀಜಿ, ಅವ್ರ ಹತ್ರ ಸ್ವಲ್ಪ BP ಬಗ್ಗೆ ಹೇಳ್ರಿ.
BP ಬಗ್ಗೆ ಇನ್ನೇ ಕುಡ್ದು ಬಂದಿಲ್ಲ ಬ್ಲ್ಯಾಕ್ ಪೇಪರ್.
ಹಾ, ಅದು BP ಅಲ್ರಿಪ್ಪ, ಟೆನ್ಷನ್ BP ಅದು ಹೇಳ್ರಿ.
ಹಾ, ಓ ಅದು
ಅದಕ್ಕೆ ಕಮ್ಮಿ ಕುಡಿ ಅಂದಾರೆ ನಾನು.
BP ಹೆಂಗ್ ಬರ್ತಂತಂದ್ರ
ಹಿಂಗೆ ಹೋದ್ರೆ ಬರ್ತೈತ್ರಿ.
ಶಿಷ್ಯ, ಹಿಂದ ಆಮೇಲೆ ಹೋದ ಬರತ್ತ ಇನ್ನೊಂದು ರೌಂಡಿಗೆ.
ಹಾಂ,
ಈಗ ಹೆಂಗ್ ಬರ್ತಪ್ಪ ಅಂತಂದ್ರ, ನಿಮ್ ನಿಮ್ಮ ಹೆಂಡ್ರ ನಿಮಗ
ಅಲ್ಲಿ ಯಾರ ಬಂದ ಬಿಟ್ರಿ ನೋಡ್ರಿ ಭಕ್ತಾದಿಗಳು.
ನನಗೆ ಹೇಳಾಕರ ಬಿಡಲಿ, ಬರ್ಲಿ ಅವ್ರಿನ.
ಹೇಳ್ರಿ,
ನಿಮ್ ನಿಮ್ಮ ಹೆಂಡ್ರ ಕೊಡೋ ಕಾಟದಿಂದ ಬರುತ್ತೆ.
ಬಂದ ಬಿಟ್ರಿ ಅವ್ರ.
ಬಂದ್ರ ಬರ್ಲ, ಸಮಾಧಾನ ಸಮಾಧಾನ ಸಮಾಧಾನ.
ವಿಠಲ, ಆ ಉಲ್ಟಾ ಸ್ವಾಮಿ ಭಾರಿ ಫೇಮಸ್ ಅದಾನಂತ, ಒಂದು ದಂಡಿನ ಹಚ್ಬಿಡು ನೋಡ್ರಿ.
ಹಾ, ಫೇಮಸ್ ಇರ್ಲಿ, ಒಟ್ಟ ನೀವು BP ABC ಕಟ್ಟಿ ಹಳ್ಳ ಹಿಡಿಸಿ ಬಂದ್ಬಿಡು. ನಡ್ರಿ ಹೋಗ್ ನಡ್ರಿ.
ನಡ್ರಿ ನಡ್ರಿ.
ಇವನೇನ?
ಇವನ ಅಂತ ಕಾಣತ್ ನೋಡಂಬ.
ಹಾ, ಇವನ.
ಏನ್ಲಿ ಕುಡ್ದ್ ಕಿಸಿ ಕುಂತಾನೇನು ಇಲ್ಲಿ?
ಇಲ್ಲಿ ಬಿಡ್ಲಿ ಚಪ್ಪಲ.
ಅರ್ಜುನ, ಎಲ್ಲಿ ಬಿಡಿ ಚಪ್ಪಲ್?
ಗಳ ಭಕ್ತಾದಿಗಳು ಬಂದಾರ್ರಿ, ಅವ್ರ ಮುಖ ನೋಡಿದ್ರೆ ಯಾಕ ಸರಿ ಅನ್ಸತ್ತಿಲ್ರಿ. ಮತ್ ನೀವು ಕುಡ್ದು ಮತ್ತೆ ಯಾಕಡೆ ಬೇಕಾಡೆ ಮಾತಾಡ್ರಿ ನೋಡ್ರಿ.
ಶಿಷ್ಯ, ಎಲ್ಲಾರನ್ನೂ ಆ ರೀತಿ ತಿಳ್ಕೊಳಕ್ ಹೋಗ್ಬೇಡ. ಏ, ನಾ ಅದನ್ನೆಲ್ಲ ಮ್ಯಾನೇಜ್ ಮಾಡ್ತೀನಿ.
ನಿಮ್ಗ ಹಳ ಹಿಡಿಸೋಕಾರ ನೋಡ್ರಿ ಈಗ ಅವ್ರು.
ಯಾಕೆ ತಲೆ ಕೆಡ್ಸ್ಕೊಂತೀನಿ ಅರುತನ ಅಂಜಬಾಣಿ.
ಗುರುಗಳೇ ನಮಸ್ಕಾರ ರೀ.
ಗುರುಗಳೇ ಗುರುಗಳೇ.
ಹಿಂಗೆಲ್ಲ ಖಾಲಿ ಬೀಳ್ಬೇಡ, ಖಾಲಿ ಬೀಳ್ಬೇಡ.
ಹೇಳಿ ಹೇಳಿ ಹೇಳಿ.
ಏ ಏ ಏ
ಕುಂದ್ರಿ ಕುಂದ್ರಿ ಕುಂದ್ರಿ.
ಸ್ವಾಮಿಯವ್ರೆ, ನಮ್ ಸ್ವಲ್ಪ
ನೀ ಏನು ಹೇಳಕ್ ಹೋಗ್ಬೇಡ ಶಿಷ್ಯ. ನಿಮ್ಮ ನಾಲ್ಕು ಜನ ಮಕ ನೋಡಿದ್ರೆ ನಾ ಏನನ್ನೋದು ಹೇಳ್ತೀನಿ. ನಾನು ಯಾರಂತೀನಿ? ಸಕಲ ಸರ್ವಜ್ಞಾನಿ ಅದೀನಿ. ಗಟ್ರದೊಳಗೆ ತಪಸ್ಸು ಮಾಡಿ ಬಂದ ಸ್ವಾಮೀಜಿ ಅದೀನಿ ನಾನು. ಏನ್ ನಿಮ್ ಬರೀ ನಿಮ್ಮ ಮಕ ನೋಡಿದ್ರೆ ಸಾಕು, ಹೇಳ್ತೀನಿ. ಶಿಷ್ಯ, ಒಂದ್ ರೌಂಡ್ ಹಾಕೊಂಬರಂಬ. ನೀವು ನಾಲ್ಕು ಜನ ಇಲ್ಲೇ ಕುಂದ್ರಿ, ಕೈ ಮುಕ್ಕೊಂಡು ಎಲ್ಲಿ ಎದ್ದು ಹೋಗಕ್ ಹೋಗ್ಬೇಡ್ರಿ.
ಆಯ್ತು.
ಮಂತ್ರ ಹಾಕೊಂಡ್.
ಬಾರೋ ಶಿಷ್ಯ, ಬಡ ಬಡ ಬಾರೋ. ಸ್ವಲ್ಪ ಮರಿ ಮಾಡಪ್ಪ, ಮರಿ ಮಾಡ.
ಏನೇನು?
ಇವ ಏನ್ರಿ ಲುಂಗಿ ತೆಗೆದ್ ನಿಂತು ಬಿಟ್ಟಾನ ಹಿಂದ?
ಏನು ಮಾಡತ್ತಾರ್ಲಿ ಅವ್ರು.
ಏ, ದೊಡ್ಡ ಎಳ್ನೀರ್ ಕಾಯಿ ಪೂಜೆನ ಐತಿ ಅಲ್ಲಿ.
ಹೌದೇನ?
ಹೌದು ಹೌದಾ?
ಹಾ, ಅದು ಲುಂಗಿನ ಅಡ್ಡ ಹಾಕಿ ಅಂದ್ರೆ ದೊಡ್ಡ ಪೂಜೆನ ಐತಿ ಅಲ್ಲಿ.
ಕಾಣ್ಲಾರ್ದಂಗ ಪೂಜೆ ಮಾಡತ್ತಾರ ಅವ್ರು.
ಹ್ಮ್, ಅದ ನೀರು ನಮಗೆ ಕುಡಿಸ್ತಾರ ನೋಡು ಮತ್ತ.
ಹಾ,
ಸುಮ್ಮರ್ಲಿ.
ಹಿಂಗ ನೋಡ.
ಕೇಳಿಸ್ಕೊಂಡಾರ ಸುಮ್ಮಿರ್ಲಿ.
ಹಾಂ ಹಾಂ.
ಬರ್ರಿ ಬರ್ರಿ ಗುರುಗಳ, ಎಷ್ಟ್ ಕುಡಿತೀರಿ ಸಾಕ್ ಬರ್ರಿ, ಅವ್ರು ನಿಂತಾರ ಮತ್ತ.
ಹಾ, ಹೋಗ್ತೀರಿಪ್ಪ. ಓಣ.
ಕಮ್ಮಿ ಕಮ್ಮಿ ಇರ್ಲಿ.
ಸ್ವಾಮಿಗಳ ಲುಂಗಿ ಚೈನ ಮಾಡತ್ತಿದ್ರಲ್ರಿ ನಿಮ್ ಶಿಷ್ಯ ಹಿಂದ.
ಏನಿಲ್ಲಪ್ಪ, ಅಲ್ಲಿ ಲಿಂಗ ಪೂಜೆ ಮಾಡಾಕ್ ಕುಂತಿದ್ವಿ ನಾವು. ಏನ ಆ ಪೂಜೆ ಯಾರಿಗೂ ಗೊತ್ತಾಗಬಾರ್ದು, ಅದಕ್ಕೆ ಹಂಗೆ ಮಾಡಾಕ್ ಕುಂತೀವಿ. ಈಗ ನಿಮ್ಮ ಬಗ್ಗೆ ನಾ ಏನು ಅನ್ನೋದು ಹೇಳ್ತೀನಿ. ಈಗ ನೋಡ್ತಮ್ಮ, ನಿಮ್ದು ಏನೇನು ಪ್ರಾಬ್ಲಮ್ ಐತಿ ಅಂದ್ರೆ ನಾ ಇವಾಗ ಹೇಳ್ತೀನಿ. ನಿಮ್ಮ ಮಕ ನೋಡಿದ್ರೆ ಹೇಳ್ತೀನಿ. ನಿಂದು ಮನಿ ಪ್ರಾಬ್ಲಮ್, ಸಂಸಾರ ಪ್ರಾಬ್ಲಮ್ ಐತಿ. ಇವಂದು ನರ ದೌರ್ಬಲ್ಯ ಐತಿ. ಇವಂದು ಮದ್ವೆ ಪ್ರಾಬ್ಲಮ್ ಐತಿ. ಅವಂಗ ಹುಡುಗಿಯರ್ ಸಿಗೋಲ್ಲ ಅಂತ ಅವಂಗ ಚಿಂತೆ ಐತಿ. ಏನ ಇದಕ್ಕೆಲ್ಲ ನಾನು ಪರಿಹಾರ ಕೊಡ್ತೀನಿ. ಇದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಸ್ವಾಮಿಗಳ ಸ್ವಲ್ಪ ಸೊಕಾಸ್ ಮಾತಾಡ್ರಿ, ಗಂಗಾ ನಿಶೆ ಒಳಗೆ ಏನ್ ಮಾತಾಡತ್ತೀರಿ ನೀವು?
ಇಲ್ಲಿ ನಾ ಕರೆಕ್ಟ್ ಮಾತಾಡಕ್ ಕುಂತೀನಿ, ಸುಮ್ಮನೆ ಇರ್ತಟಗ.
ಮಾತಾಡ್ರಿ
ಸ್ವಾಮಿಗಳ ನೀವ್ ಅನ್ಕೊಂಡಾಗ ನಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ ಆಮೇಲೆ
ಆ ಬಂದಿದ್ದಕ್ಕ
ನೋಡ್ರಿ ನಿಮ್ಗ.
ಬ್ಯಾರೆ.
ಇವ್ರೇನ್ಲೇ ನನಗೆ BP ಎಬ್ಸಂಗ್ ಕಾಣ್ತಾರಲ್ಲ,
ಹಾ ರೀ, ಮತ್ತೆ ಅದಕ್ಕ ನಿಶೆ ಜಾಸ್ತಿ ಆಗೈತ್ರಿ ನಿಮಗ, ಅದಕ್ಕ ರೌಂಡ್ ಭಾಳ ಹೋಗುದ್ ಬ್ಯಾಡ ಅಂದ್ರಿ ನಾ.
ಇವ್ರು ಹೇಳೋದಕ್ಕೆ ನನಗೆ ಇನ್ನೊಂದು ರೌಂಡ್ ಹೋಗ್ಬೇಕು ಅನ್ಸುತ್ತೆ. ಹೋಗಿ ಬಂದ್ಬಿಡಂಬ ಸ್ವಲ್ಪ ತಟಗ.
ಬ್ಯಾಡ್ರಿ, ಮೊದಲ್ ಮಾತಾಡ್ರಿ ಅಲ್ಲಿ ಏನಂತಂದ.
ಬಾ ಬಾ, ಏನಾಗಲ್ಲ. ಭಕ್ತರ, ಇಲ್ಲೇ ಒಂದು 5 ನಿಮಿಷ ಕುಂದ್ರಿ, ನಾ ಇನ್ನೊಮ್ಮೆ ಹೋಗಿ ಲಿಂಗ ಪೂಜೆ ಮಾಡಿ ಬರ್ತೀನಿ.
ಮಾತಾಡು.
ಕಂಟಿ ಸ್ವಾಮೀಜಿ ಕಟ್ಟೆ BP ಎಬ್ಸನ ಈಗ.
ಹಾಂ, ಎಬ್ಸಿ ಎಬ್ಸಿ ಎಬ್ಸಿ.
ಹ್ಞೂ ಸ್ವಾಮಿಯರ, 3 ದಿನ ಆತ್ರಿ. ಮೊನ್ನೆ ಒಂದು ಶೇಂಗಾ ಹೋಳಿಗೆ ತಿಂದ್ಬಿಟ್ಟಿನಿ, ಸಂಡಾಸ್ ಸತ್ ಬಿಟ್ಟೈತ್ರಿ ನನಗೆ.
ಹ್ಞೂಪ್ಪ.
ದವಾಖಾನೆ ತೋರ್ಸಿನಿ, ಒಟ್ಟು ಏನೋ ನಿನಗೆ ಒಟ್ಟು ಯಾವ್ದು ಫಾಸ್ಟ್ ಮೋಷನ್ ಸ್ಲೋ ಮೋಷನ್ ರೀ, ಹಾಂ ಲೂಸ್ ಮೋಷನ್ ಜಡ್ ಐತೆ ಅಂತ ಹೇಳ್ಬಿಟ್ಟನ್ರಿ ಅವ.
ಲೂಸ್ ಮೋಷನ್
ಅದಕ್ಕೆ ನನ್ನ ಮಾನಸಿಕ ಆಗಿ ನಿಮ್ಮ ಕಡೆ ಓಡ್ ಬಂದಿ ನೋಡ್ರಿ.
ತಮ್ಮ ಬಾ ಇಲ್ಲಿ, ನಿನ್ನ ಪರಿಹಾರ ನಾ ಇದನ್ನ ಮಾಡ್ತೀನಿ ಬಾ ಇಲ್ಲಿ. ನಿನಗ ಹತ್ತೈತಿಲ್ಲ?
ಹ್ಞೂ ಹಾಂ ಹತ್ತೈತ್ರಿ.
ಹಾ, ಅದು ಹೆಂಗೆ ಹತ್ತತ್ತ ಅದು ಹಿಂಗ ಸರಳವಾಗಿ ತೆಗೆದು ಬಿಡ್ತೀನಿ ನಿಂದು.
ಹ್ಞೂ ಹ್ಞೂ ಬಂತ್ರಿ, ಮತ್ತೆ ಬಂತ್ರಿ, ಮತ್ತೆ ಬರ್ತ್ರಿ ಮತ್ತೆ.
ಏ ಅದು ಬರ್ಲಿ ಕುಂದ್ರಿ, ಅದು ಬರ್ಲಿ ಬರ್ಲಿ. ಅದು ಎಲ್ಲಿ ಬರಾಕ್ ಕುಂತೈತಿ ನೋಡು, ಅಲ್ಲಿ ಒಂದು ಕೆಂಪಂದು ಹಿಂಗೆ ಇಟ್ಕೊಂಡ್ಬಿಡು, ತಾನ ಗಪ್ಪ ಬಿಡುತ್ತದು.
ಹಾಂ ರೀ. ಹಾಂ ಅಲ್ಲೇ. ಹ್ಞೂ ಹ್ಞೂ ಹ್ಞೂ
ನೀ ಆ ಡಾಕ್ಟರ್ ಕಡೆಗೆ ಈ ಡಾಕ್ಟರ್ ಕಡೆ ಹೋಗಕ್ಕೆ ಹೋಗ್ಬೇಡ.
ಮತ್ತೆ ಮನೆ ಹೋಗಿಂದ ಗಸ್ಸನ ಓಡೋದಾಗ್ಬಾರ್ದು ಮತ್ತೆ.
ಈಗ ಬೇಡ, ನೀ ಅದನ್ನ ಇಟ್ಕೋ, ನಿಂದ ಅಲ್ಲಿಗೆ ನಿಂತು ಬಿಡುತ್ತ.
ಹ್ಞೂ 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 ಹಾಂ ಆಯ್ತು ಆಯ್ತು.
ಏನು ಸಮಾಧಾನ ಇರ.
ಹ್ಞೂ ಮತ್ತೆ ಪೂರಾ ಬಂದ ಮಾಡ್ರಿ ಮತ್ತೆ.
ಈಗ ಬರಂಗಿಲ್ಲ ಈಗ ಅಂಕತನ ಅದು.
ಹಾಂ ಹಾಂ
ಹೋಗು, ಒಂದೆರಡು ನಿಮಿಷ ಇಲ್ಲೇ ಕುಂದ್ರಿ, ನಾವು ಹೋಗಿ ಲಿಂಗ ಪೂಜೆ ಮಾಡ್ಕೊಂಡ್ ಬರ್ತೀವಿ.
ಹಾಂ ಹ್ಞೂ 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 ಹ್ಞೂ
ಏನು ಶಿಷ್ಯ ಬಾ. ಆಹಾ ಶಿಷ್ಯ ಜಲ್ದಿ ಬಾರೋ ಶಿಷ್ಯ.
ಹ್ಞೂ ಹಾಂ
ಬಿಟ್ಟ ಅವ ಶಿಷ್ಯ, ಅವ್ರ ಶಿಷ್ಯ ಹೊಕ್ಕನ ಹಿಂದ್ ಹೊಕ್ಕಾರ ಲುಂಗಿ ಬಿಸ್ತಾರ, ಲಿಂಗ ಪೂಜೆ ಅಂತಾರ.
ಹ್ಞೂ
ಲುಂಗಿ ಪೂಜೆ ಆಯ್ತು ಲಿಂಗ ಪೂಜೆ ಆಯ್ತು ಅಂತ ಗೊತ್ತಿಲ್ಲ, ಏನ್ರ ಮಾಡತ್ತಾರ ಅವ್ರ.
ಏನೋ ಮಾಡಕತ್ತಾರಲ್ಲ ಅವ ಸ್ವಾಮಿ ಅವ.
ಕೆಟ್ಟ ತಬಲ್ ತಗಲ್ ಸ್ವಾಮಿ ಅದಾನ ಲೇಪ ಅವ.
ಇವತ್ತು ಅವನು ಒಂದು ದಂಡಿಗೆ ಹಚ್ಚೊಳ್ಳೆ ಬಿಟ್ಟೆ.
ಬರ್ ತಡಿ ಅವ್ನು BP ಎಬ್ಸನ್ ತಡಿ.
ಬಿಟ್ಟೆ ಇನ್ನೊಂದೇನ್ ಗೊತ್ತೇನ, ಆ BP ಬಗ್ಗೆ ಭಾಳ ಪ್ರವಚನ ಕೊಡ್ತಾನಂತ.
ಹಾಂ ಹಾಂ
ಅವ್ನ್ BP ಬಸ್ಸಿ ಹುಚ್ಚ ಮಾಡ್ಸೋ, ಪೀಡ್ಸ್ ಬರೋಂಗ್ ಮಾಡಂತಡಿ.
ಹಂಗೆ ಮಾಡೋಣ ತಡಿ ಅವ.
ಬಡ ಬಡ ತಗೋರು ಮಿತ್ರ,
ಅಲ್ಲಿ ನನಗ ಮಿತ್ರ ನಂಗ ಈಗ
ತೋ ತೋ ಬಡ ಬಡ ತೋ, ಬಡ ಬಡ ತಗೋರು ಪುತ್ರ,
ತಗೊಂತೀನಿ ತಡಿ ಮಾರ, ಹೆಂಗೆ ಯಾಕೆ ಮಾಡ್ತಿದ್ದೆ ಮಕನ? ನೀ ನನ್ನ ಶಿಷ್ಯ ಆಗಿ ನನಗ ಮಿತ್ರ ಪುತ್ರ ಅನ್ನಂಗಾದೆ ನೀ. ಆ
ಬಾ ಬಾ ಬಡ ಬಡ ಎದ್ದೇಳ, ಅವ್ರು ಕುಂತಾರಲ್ಲಿ.
ತಡ್ಕೋ ಸ್ವಲ್ಪ ಸಮಾಧಾನ ಕುಂದ್ರಲಿ ಅವ್ರು, ಅವ್ರನ್ನ ಎಷ್ಟು ಕಾಸ್ತೀವಿ ಅಷ್ಟು ನಮ್ಗೆ ಒಳ್ಳೇದು. ಏನ
ನೀ ಎಷ್ಟ್ ಕಾಸ್ತಿ ನೋಡು, ಅವ್ರಿಗೆ ನಿನ್ಗ ಕಾಸಂಗದಾರ. ಬಡ ಬಡ ಎದ್ದೇಳ ನಡಿಲೇ.
ತಡ್ಕೊಲಿಪ್ಪ, ತಡ್ಕೋ ಸ್ವಲ್ಪ, ಹಿಡ್ಕೋ ಸ್ವಲ್ಪ ಕೈ, ಒಂದ್ ಕೈಲಿ ಹೇಳ್ತೀನಿ. ಆ ಆ
ಇಲ್ಲಿ ಸ್ವಾಮಿ ಪೂಜೆ ಮಾಡಿ ಜೊತೆಡ್ಕೊ ಬರಕತ್ತಾನಲ್ಲ.
ಸಾವ್ಕಾಸ್ ಸಾವ್ಕಾಸ್.
ಏ ಮನ್ಯಾಗ ದೇವ್ರಿಗೆ ಬಂದಿರ್ಬೇಕು ಅವ.
ಏನ್ದಿರೋಗ್ಲೆ ಏನೋ ಗದ್ಲ ಐತಿ ಹಿಂದ.
ಜೋತಾಡ್ಕಂಬ
ಇವೇನ್ಲಿ ಪೂಜೆ ಮಾಡಕ್ ಹೋಗಿ ಜೋತಾಡ್ಕೊ ಬರಕತ್ತಾನ ಸ್ವಾಮಿ.
ಈ ಸ್ವಾಮಿ ಲಿಂಗ ಪೂಜೆ ಮಾಡತ್ತಾನ, ಯಾವ ಪೂಜೆ ಮಾಡತ್ತಾನ ಗೊತ್ತಿಲ್ಲ.
ಏ ತಡಿ, ನಾವು ತಡಿ ಅವಂಗ.
ಏನೋ ಗದ್ಲ ಐತ್ಲೆ ಹಿಂದ.
ಹ್ಞೂ ಹ್ಞೂ
ಆಮೇಲೆ ಅವ್ನು ಕಳಿಸಿ ನೋಡ್ರಿ ಏನು ಮಾಡ್ತಾನೆ.
ಭಕ್ತಾದಿಗಳ, ಈಗ ನಾ ನಿಮಗೆ ಒಂದೊಂದು ಸಮಸ್ಯೆಗೂ ಒಂದೊಂದು ಇದನ್ನ ಕೊಡ್ತೀನಿ, ಪರಿಹಾರ ಮಾಡ್ತೀನಿ.
ಪರಿಹಾರ.
ನೀವು ಅದ್ರ ತಕ್ಕಂಗೆ ಎಲ್ಲ ಕರೆಕ್ಟ್ ಆಗತ್ತೆ ಈಗ ಅದು. ಏನು ತಮ್ಮ ಮುಂದಕ್ಕೆ ಬಾ. ಈ ಕಾಯಿ ಏನೈತಿ ಎಲ್ಲಿಂದ ತಂದೀನಿ ಅಂದ್ರ
ಹಾಂ ಸಾಹೇಬ್ರ. ಹಾಂ ಸಾಹೇಬ್ರ.
ಗಟ್ರದಾಗ ತಪಸ್ ಮಾಡಿ ತಂದೀನಿ. ಇದನ್ನಿ ಎಲ್ಲಿ ಕೆಡಲಾರ್ದಂಗ ಇಟ್ಕೋಬೇಕು.
ಹಾಂ ಸಾಹೇಬ್ರ. ಇಟ್ಕೊಂತೀನಿ ರೀ.
ತಮ್ಮ ನೀ ಮುಂದಕ್ಕೆ ಬಾ. ನಿನಗ ನರ ದೌರ್ಬಲ್ಯ ಐತಿ.
ಹಾಂ ರೀ ಸಮರ್.
ಈ ಬೇರ್ ಕೊಡ್ತೀನಿ ಏನ, ಇದು ಅಂತಿಂತ ಬೇರಲ್ಲ, ಎಲ್ಲಿ ಸಿಗಲಾರ್ದಿದು.
ಹಾಂ ರೀ. ಹಾಂ ರೀ ಸಮರ್.
ಏನ ಇದು ಏಳೇಳು ಜನ್ಮ ತಪಸ್ಸು ಮಾಡಿ ಬತ್ತಂದ ಬೇರಿದು.
ಹಾಂ ಸಮರ್.
ಏನ ಇದನ್ನ ನೀನು ಹುಡುಗಾರಕ್ಕ ಕಟ್ಕೋ.
ಹಾಂ ರೀ ಸಮರ್.
ನೀ ಬಾ ತಮ್ಮ ಇಲ್ಲಿ.
ಸಮರ, ನಾನು ಹುಡ್ದಾರ ಇಲ್ರಿ, ಹುಡ್ದಾರ ಇದ್ರೆ ಕೊಡ್ತೀನಿ ರೀ ನಿಮ್ಮ ಕಡೆ.
ಲೇ ಹೋಗ್ಲಿ ಹೋಗ್,
ಮತ್ತೆ ಎಲ್ಲಿ ಕಟ್ಕೋಬೇಕ್ರಿ ನೀವು?
ಅಲ್ಲಿ ಕಟ್ಕೋ ಹೋಗ್. ತಮ್ಮ ಬಾಯ್ಲಿ. ಇದು ಏನೈತಿ ಗೊತ್ತನ ಕಾಯಿ?
ಇದು ಬ್ಯಾಡ್ರಿ, ಇತ್ತೋರಿ.
ಇದು ದೊಡ್ಡ ತೊಳನಂತ್ಯಾ?
ದೊಡ್ಡದ್ ತೊಗೊಂಡ್ರ ಮದ್ವೆ ಆಗಿಲ್ರಿ.
ಹೌದಂತ್ಯಾ? ಇದನ್ನ ನೀ ತಗೋತಮ್ಮ. ಏನ ನಿಂದ ಮದುವೆ ಆಗಿರ್ಲಿಲ್ಲ? ಅಲ್ಲಿ ಅವ್ರು ಮಾಡ್ತಾರಂತ ನೀನು ಮಾಡ್ತಿಲ್ಲ, ಸ್ವಲ್ಪ ಸುಮ್ಮನೆ ಇರತ್ತಟಗ.
ಎಲ್ಲಾ ನಿಮ್ ಬುದ್ಧಿನ ಬಿದ್ದೈತ್ರಿ ಸ್ವಾಮಿಗಳ, ನೀವ್ ಮಾಡ್ತೀರ ಮಾಡ್ತೀನ್ರಿ ನಾನು.
ಯಾವ್ದಿದೆ ನೋಡ್ತಮ್ಮ, ಹೋಗೋ ನಿಂದ್ರ ಮುಗಿಸ್ರಿ ಲೊಚ್ಚ ಲೊಚ್ಚ ಲೊಚ್ಚ.
ಅವಂಗ ಹೇಳ್ರಿಪ್ಪ ಮೊದಲಲ್ಲಿ.
ಸ್ವಲ್ಪ ತಡ್ಕೋರೋ ಮಾರ, ಹೇಳುತನ ತಟ. ನಿನ್ನ ಪರಿಹಾರಕ್ಕೆ ನಾ ಪರಿಹಾರ ಕೊಡಾಕುಂತೀನಿ.
ಸರ ಸ್ವಾಮಿಗಳ, ನಿಮ್ದ ನಿಮ್ ಮಾಡೋದಕ್ಕ ರೂಢ ಬಿದ್ದು ಬಿಟ್ಟೈತ್ರಿ ಅದು.
ನೋಡ್ತಮ್ಮ, ಇದನ್ನ ನೀ ತಗೊಂಡ್ ಹೋಗಿ ಏನ್ ಬೆಡ್ರೂಮ್ನ್ಯಾಗ ಕಟ್ಟ,
ಎಲ್ಲಿಕಂದ್ರ ಕೈಯಾಗ ಕಟ್ಕೋ.
ಒಳ್ಳೇದಾಗತ್ತ. ಏನ ಹೋಗ್ನಿ ಹೋಗ್, ಅಲ್ಲೆಲ್ಲ ಹೊಚ್ಚ ಲೊಚ್ಚ ಮಾಡಾಕುಂತ ಹೋನಿ. ಏ ಬಾಯಲ್ಲಿ ಅಲ್ಲಿ ನೀ ಇಟ್ಟು ಕೆಂಪುದ್ರು ನಿನಗೆ ಒಬ್ಬ ಹುಡುಗಿ ಬಿದ್ದಿಲ್ಲ ನಿನಗೆ. ನಮ್ಮ ಶಿಷ್ಯ ನೋಡು, ನಾಲ್ಕು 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 ಮೇಂಟೈನ್ ಮಾಡ್ತಾನೆ. ಒಮ್ಮೆ ಗೋವಾಕ ಹೋಗ್ತಾನೆ, ಮೊನ್ನೆ ಮೊನ್ನೆ ಗೋವಾಕ್ಕೆ ಹೋಗಿ ಬಂದ. ಏನ
ಇರ್ಲಿ ಬಿಡ್ರಿ, ಅದು ಕೊಡ್ರಿ. ಏ ಅದು ಬೇಡ ಸರ್, ಇದು ಕೊಡ್ರಿ.
ಇದನ್ನು ಕೊಡೋಣಂತೀಯ? ಈ ಕಾಯಿ ತಗೋತಮ್ಮ, ಏನ ಇದ್ರೊಳಗೆ ಕರ್ರ ಒಂದು ಬರ್ತ, ಅದನ್ನ
ಬಾಯಾಗ ಇಟ್ಕೋಬೇಡ.
ಮುತ್ತೊಳಗೆ ಹಾಕಿ ಗುಳುಮ್ಮನ ನುಂಗ್ಬಿಡು. ನೀವು 2 ದಿನ ಮಾಡು, ನಿನಗೆ ಯಾಕೆ ಹುಡುಗಿಯರು ಬೀಳ್ಲಿಕ್ಕ ನೋಡಿ ನೀನು ಅವಾಗ ಒಳ್ಳೆ ಬರ್ತೀನಿ ಹೋಗು.
ಮತ್ ಕಾಲ ಅಡ್ಡ ಹಾಕ್ಬೇಡ ಬಿಳಿಸಿ.
ಅದನ್ನ ಇಲ್ಲಿ ಹಿಡ್ಕೊಂಡು ನಿಂದಿರ್ತಮ್ಮ. ಏನ ಒಂದು ರೌಂಡ್ ಹೋಗಿ ಇನ್ನೇ ಮೇಲೆ ಲಿಂಗ ಪೂಜೆ ಮಾಡ್ಕೊಂಡ್ ಬರ್ತೀವಿ ನಾವು. ಏನು
ಆಯ್ತು.
ಹೋಗಿ ಬರ್ರಿ ಸಾಹೇಬ್ರ, ಹೋಗಿ ಬರ್ರಿ.
ಬಾ ಶಿಷ್ಯ.
ಅವಳು ಬರ್ಲಿ, ಆಯ್ತು ನಿಂದ ಹೋಗು ನೀವು.
ಶಿಷ್ಯ ನಿಂದ್ರಪ್ಪ ಹಿಂದ.
ಬರ್ರಿ. ಆ ಸ್ವಾಮಿ ಏನ್ರ ಮಾಡತ್ತನಂತ ಹೋಗಿ ನೋಡ್ಕೊಂಬ.
ಶಿವು, ಹೋಗಿ ನೋಡ್ಕೊಂಬೋಗು.
ನೋಡ್ಕೊಂಬೋಗ್ಬೇಕು.
ಅಲ್ಲ ಮಾಡ್ತಂತ ತಡಿ ನಿಮ್ಮ ಮಂಗ್ಯಾನ ಮಗನ, ನನಗ ಹುಡುಗ್ಯಾರ ಬೀಳಂಗಿಲ್ಲ ಅಂತೆಲ್ಲ ಮಾಡ್ತಂತ ತಡಿ. ಅಣ್ಣ, ಅವ BP ಸುಳಿ ಮಗ BP ಕುಡಿಯಾತ ನೋಡ ಅಣ್ಣ, ಹಂಗೊಂದ್ ಗತಿ ಕಾಣಸರಿ.
ಬರ್ಲಿ ಬರ್ಲಿ ಮಗ
ಬರ್ಲಿ ಬರ್ಲಿ ಕುಂದ್ರಿ. ಕಾಲಿಗೆಲ್ಲಿ ತೋರಿ ಹತ್ತಿಗತ್ತಿ ಹಾಕ್ಬಿಡೋಣ ಅಂತ ಅವ್ನು. ಅವ್ನು ಬರ್ಲಿಲ್ಲ ಅಂತ ಬಂದಂದ್ರ ಇದಕ್ಕಾಯ ತಗೊಂಡ್ ತಲೆಯಾಗ ಹೊಡಿತೀನಿ. ಹಂಗಲ್ಲ, ಬಾಯಾಗ ತುಂಬರ್ ನೆತ್ತ ಕಾಲ್ ಮರಿಡು ನಾವು ಬರ್ಲಿ ಅವ.
ಹೇಳ ಸ್ವಾಮಿ, ಎಷ್ಟೊತ್ತತಿ? ಎದ್ದೇಳ್ತೆ ಕಾಲ್ ಮಾಡ್ತೀವ, ಎದ್ದ ನಡಿ.
ನಡೀತಮ್ಮ.
ನಿಂದ್ರಿ.
ಏಯ್.
ಬಂದ ಅವಂಗ ನೆತ್ತಾಗ ಕಾಲ್ ಮೇಲೆ ಇಡು.
ತಡ್ಕೊ.
ಬಾ.
ಸಾವ್ಕಾಸ್ ಕರ್ಕೊಂಡು ಹೋಗ. ನೋಡ್ರಿ ಭಕ್ತರ, ನಿಮ್ದೆಲ್ಲ ನಾ ಪರಿಹಾರ ಬಗೆಹರಿಸಿನಿ. ಏನ್ ನಾ ಮೂರ್ ಮೂರ್ ಸಲ ಲಿಂಗ ಪೂಜೆ ಮಾಡಿ ಬಂದೀನಿ. ನಿಮ್ದೆಲ್ಲ ಪರಿಹಾರ ಆಗತ್ತ. ದಕ್ಷಿಣೆ ಇಟ್ಟ ನಿಮ್ಮ ನಿಮ್ಮ ಮನೆಗೆ ನೀವು ಹೋರಿ.
ಆಯ್ತು.
ಏನ?
ಆಯ್ತು ರೀ ಸ್ವಾಮ್ಯಾರ.
ದಕ್ಷಿಣೆ ಇಟ್ಟು ಹೋಗ್ಬಿಟ್ರಿ.
ಸ್ವಾಮ್ಯಾರ, ಇಂದು ಈ ಲಿಂಗ ಪೂಜೆ ಮಾಡಿ ನಮ್ಮ ಸಮಸ್ಯೆ ಬಗೆಹರಿಸಿ ಅಂತಂದ್ರಿಲ್ರಿ, ನಮ್ಗೆ ಯಾವ ಸಮಸ್ಯೆನೂ ಇಲ್ರಿ. ಇದು ಯಾವ ಗಟ್ರದಂದು ಅಲ್ರಿ, ಇದು ಚಿಕ್ಕೇನ್ರಿ. ಜ್ಯೂಸ್ ಮಾಡ್ಕೊಂಡು ಕುಡೀರಿ.
ನಮಗ ನರ ದೌರ್ಬಲ್ಯ ಐತೆ ಅಂತಂದ್ರೆ ಸರ, ನಮಗೆ ಏನ್ ಆಗಿಲ್ಲ ಸ್ವಾಮಿಯಾರ. ಮದುವೆ ಆಗಿ ನೀವು ಆಗಿ 4 ಮಕ್ಳು ಅದಾರ ನನಗ. ಈ ಬೇರ್ ಕೊಟ್ರಿ ನಂಗೆ ಅಲ್ಲೇ ಕಟ್ಕೊಂತ ಹೇಳಿ ತಗೋರಿ, ನೀವೇ ಕಟ್ಕೋರಿ ಇದನ್ನ.
ಸಮರ ನನಗಂದಿದ್ರೆ ಮದ್ವೆ ಪ್ರಾಬ್ಲಮ್ ಅಂತ. ನನಗ ನಾಲ್ಕು ಮದ್ವೆ ಆಗ್ಯಾರ, ಈಗ ಐದನೇದಾಕಿ ರೆಡಿ ಮಾಡೀನಿ. ಇದು ತಗೋರಿ, ಎಲ್ಲಿ ಕಟ್ಕೋತ್ರಿ ಕಟ್ಕೋರಿ, ತಗೋ ಇಟ್ಕೋರಿ.
ಮೇರ ನನಗ ಹುಡುಗ್ಯಾರ ಪ್ರಾಬ್ಲಮ್ ಅಂದಿದ್ರಿ. ನನಗ 5 ಮಂದಿ ಹುಡುಗ್ಯಾರ ಅದಾರ್ರಿ. ಅದ್ರಾಗ ಲಾಸ್ಟ್ನೇದಾಕ ನಿಮ್ ಮಗಳ ಅದಾಳ ತೋರಿ, ಇದನ್ನ ಎಲ್ಲಿ ಕಟ್ಕೋತೀರಿ?
ಅಲ್ಲೋ, ಮತ್ತೆ ಎದಕ್ಕಾರ ಬಂದಿರಿ ಮತ್ತೆ ನೀವು ಇಲ್ಲೇ? ನನಗ BP ಎಬ್ಸಾಕ ಕುಂತ್ರಲ್ಲ ನೀವು.
ನೀ BP ಬಗ್ಗೆ ಪ್ರವಚನ ಮಾಡ್ತಿದ್ದಲ್ಲ ಸ್ವಾಮಿ, BP ಎಬ್ಸಕ ಬಂದ್ವಿ ನಾವು.
ಒಂದೇವ್ ನಾವಿಲ್ಲ. ಹಾ ಹೇಳ್ರಿ,
ಸ್ವಾಮ್ಯಾರ, ಸ್ವಲ್ಪ ಹೇಳ್ರಿ ನಿಮ್ಮ
ಮ್ಯಾಗ ಹೇಳ್ರಿ, ದಕ್ಷಿಣೆ ಕೊಡ್ತೀವಿ, ಹೇಳ್ರಿ ಮ್ಯಾಗ.
ದಕ್ಷಿಣ ಕೊಡ್ತೀವಿ, ದಕ್ಷಿಣ ಹೇಳ್ತೀವಿ.
ಕೊಡ್ತೇವೆ.
ದಕ್ಷಿಣೆ ಕೊಡ್ತೀರ?
ಹೇಳ್ರಿ ಹೇಳ್ರಿ ಮ್ಯಾಗ ಹೇಳ್ರಿ.
ಸ್ವಲ್ಪ
ಶಿಷ್ಯ ಸ್ವಲ್ಪ ಹಿಡ್ಕೋ ದೋಸ್ತ.
ಎಲ್ಲೇ ಕುಂತ ಇದು ಮಾಡ್ರಿ ಅಂತಂದ್ರಲ್ರಿ, ಎಲ್ರಿ ಇದು?
ಇಲ್ಲಿ ಹಿಂದ್ ಹಿಂದ್ ಲಿಂಗ ಪೂಜೆ ಮಾಡಿ, ಲಿಂಗ ಪೂಜೆ.
ಲಿಂಗ ಪೂಜೆ.
ಏ ಏ
ಗುಳುಗುಲೆ ಗುಳುಗುಲೆ
ಯಾಕ್ರುಲೆ?
ಘಟನೆ ಹಂದೆ ಘಟನೆ ಹಂದೆ ಮಗನ ಸ್ವಾಮಿ ಅಂತೀವ.
ಗುಳುಗುಲೆ ಗುಳುಗುಲೆ ಗುಳುಗುಲೆ
ಹಕ್ಕಲೇ ಅವನಿಗೆ ಹಕ್
ಯಾಕ್ರೋ?
ಹಕ್ ಹಕ್ ಹಕ್
ಗುಳುಗುಲೆ ಗುಳುಗುಲೆ
ಘಟನೆ ಹಕ್ ಈಗ ಹಕ್ ಹಕ್ ಅವನಿಗೆ ಹಕ್ಕಲ್ಲ ಹಕ್ ಹಕ್ಕಲ ಅವನಿಗೆ ಹಕ್ ಹಕ್ ಹಕ್.
ಗುಳುಗುಲೆ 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 ಗುಳುಗುಲೆ.
ಬರ್ಲೆ, ಏ ಬರ್ಲಿಲ್ಲ.
ಗುಳುಗುಲೆ ಗುಳುಗುಲೆ.
ಮಂಗೆ ಸೋ ಮಕ್ಕಳ, ನನ್ಗ BP ಎಬ್ಬಿಸ್ತಿಲ್ಲ. BP ಸೋ ಮಕ್ಳು ಇದ್ದಂಗೆ ಇದಿಲ್ಲ ಏನು ನಿಮ್ಮ ಬರ್ರಿ ಮಕ್ಕಳೇ ನಿಮ್ಮ ಒಂದದು. ಇವ ನನ್ನ ಶಿಷ್ಯ ಅಂತ ಮಗ ನನಗ ಮಾಡ್ತಾನ, ಮಾಡ್ತೀನಿ ನೋಡಿ.
ಏ, ನಮ್ ಚಪ್ಪಲ್.
ಏ ಅಲ್ಲೇನೋ ಲೇಪ್ಪ, ಹೋಲ್ ಬಿಡ.
ಒಂದೇ ಚಪ್ಪಲ್ ಸಿಕ್ಕೈತಿ ನಂಗೆ.
ಹೋಲ್ ಬಿಡ. ಆ BP ಸೊಳ ಕರೆಕ್ಟ್ BP ಬಿಷೆ ಬಂದಿ ನೋಡ್ಲೆ ನಾವು.
ಜೀವನ್ದಾಗ BP ಬಗ್ಗೆ ಪ್ರವಚನ ಯಾರಿಗೂ ಹೇಳಬಾರ್ದು.
ಹೇರ್ಬಾರ್ದು.
BP ಇದ್ದಾಗ ನೀವು.
ಮತ್ BP ವಿಸ್ಕಿನ ಹೊಡ್ಯಾತಿದ್ದವ.
ಮುಳ್ಳದ.
ನಡ್ರಿ ನಡ್ರಿ.
ಎಲ್ಲ ಅಲ್ಲಿ ಬಿದ್ದುಬಿಟ್ಟಿಲ್ಲ ಯಪ್ಪ.